ಹಾಯ್ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಬೆಳಗ್ಗೆನೇ ವ್ಲಾಗ್ನ ಮಾಡೋಣ ಅಂತಲೇ ಈಚೆ ಬಂದೆ. ಅಷ್ಟರೊಳಗೆ ಕತ್ತೆ ಹಾಲು ಬಂದಿತ್ತು. ಕತ್ತೆ ಹಾಲಂದರೆ ಚಿಕ್ಕ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದರಲ್ಲಿ ಸುಮಾರು ಬೆನಿಫಿಟ್ಸ್ಗಳಿದೆ. ಸೊ ಅದರಲ್ಲೂ ಚಿಕ್ಕ ಮಕ್ಕಳಂದರೆ ಒಂದು 10 ವರ್ಷದ ಒಳಗಿನ ಮಕ್ಕಳಿಗಂತೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಕಫ, ನೆಗಡಿ, ಕೆಮ್ಮು, ಶೀತ, ಆಮೇಲೆ ಬೇರೆ ಮಕ್ಕಳಿಗೆ ಬರೋವಂಥ ಸ್ವಲ್ಪ ಏನು ಹೇಳ್ತಾರೆ, ಸೊ ಕೆಲವೊಂದಿಷ್ಟು ಹುಷಾರಿಲ್ದ ಥರ ಆಗುತ್ತಲ್ಲ, ಸೊ ಅದು ಆಗಿರ್ಬೋದು, ಎಲ್ಲನೂ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾ ತೊಗೊಳ್ಳೋಣ ಅಂತ ಬಿಟ್ಟು ಈಚೆ ಹೋದೆ. ಹಸ್ಬೆಂಡ್ ಒಂದು ಮಾತು ಕೇಳೋಣ ಅಂತ ಕೇಳಿದೆ. ಬಟ್ ಅವರು ತುಂಬ ತಗೋ ಚೆನ್ನಾಗಿರುತ್ತೆ, ಸೊ 4 ತಗೋ, ತುಂಬ ದೊಡ್ಡ ಆಗಿದ್ದಾನಲ್ಲ ಇವಾಗ, 4 ತೊಗೊಂಡ್ಬಿಡು ಅಂತ ಅಂದರು. ಬಟ್ ನಾನು ಅಂದ್ಕೊಂಡಿದ್ದು ಫಸ್ಟ್ ಟೈಮ್ ನಾನು 3 ಟೈಮ್ಸ್ ಕುಡ್ಸಿದ್ದೀನಿ ಮನ್ವಿತ್ಗೆ. ಫಸ್ಟ್ ಟೈಮ್ ಕುಡಿಸಿದಾಗ ಒಂದು ಒಳಲಿಗೆ 50 ರುಪೀಸೇನೇ ಇತ್ತು. ಇವಾಗಂತೂ 100 ಆಗಿಬಿಟ್ಟಿದೆ, 1 to double ಆಗಿದೆ. ಸೊ ಅವ್ರಿಗೆ ಹೇಳ್ತಾ ಇದ್ದೆ ನಾನು ಲಾಸ್ಟ್ ಇಯರ್ ಇಷ್ಟು ಕೊಡಿಸಿದ್ದೆ ನಾನು ಅಂತ ಹೇಳ್ಬಿಟ್ಟು. ಫೈನಲಿ ಅವರು 3ಕ್ಕೆ ಮಾತ್ರ 100 ರುಪೀಸ್ ತೊಗೊಂಡ್ರು. ಒಂದಕ್ಕೆ ಒಂದು ಫ್ರೀಯಾಗಿ ಕೊಡ್ತೀನಿ ಅಂತ ಅಂದರು. ಫ್ರೀಯಾಗಿ ಅಂತ ಅಂದ್ರೇನು, 50 ರುಪೀಸ್ ತೊಗೊಂಡ್ರು. 350 ಆಯಿತು, ಒಂದು 50 ರುಪೀಸ್ ಕಮ್ಮಿ ಮಾಡಿದರೆ ಅಷ್ಟೇ. ಮನ್ವಿತಿಗೆ ಕುಡಿಸ್ದೆ, ಅವನು ಮಾತಾಡ್ತಾ ಮಾತಾಡ್ತಾ ಕುಡ್ದೇ ಬಿಟ್ಟ ಅದನ್ನು. ಸೊ ಫೈನಲಿ ಹಸ್ಬೆಂಡು ಕೂಡ ಅದನ್ನ ಹೇಳ್ತಾಯಿದ್ರು, ಸಿಗೋದು ತುಂಬ ರೇರು, ಸಿಕ್ಕಾಗ ಕುಡಿಸ್ಬಿಡು ಅಂತ. ಅವನು 8 ತಿಂಗಳು ಪಾಪು ಇದ್ದಾಗ ಕುಡಿಸಿದ್ದೆ, ಆಮೇಲೆ 1 ವರ್ಷ 1.5 ವರ್ಷ ಇದ್ದಾಗ ಕುಡಿಸಿದ್ದೆ, ಇವಾಗ 3.5 ವರ್ಷ. ಸೊ ಇವಾಗ ಕುಡಿಸ್ತಾ ಇದ್ದೀನಿ. ಆ ನಂತರ ಹಸ್ಬೆಂಡ್ ಇವತ್ತು ಊರಿಗೆ ಹೋಗ್ಬೇಕಂತ ಹೇಳಿ ಸಂಜೆ ಬಂದು ಊರಿಗೆಲ್ಲ ಹೋದರು. ಸೊ ನಂತರ ನಾನು ಸ್ವಲ್ಪ ಬಟ್ಟೆ ಶಾಪ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ನಾನು ವಿಶಾಲ್ ಮಾರ್ಟಿಗೆ ಬಂದೆ. ಆ್ಯಕ್ಚುಲಿ ನಾನು ಟೆಕ್ಸ್ ಮಾರ್ಟು, ವಿಶಾಲ್ ಮಾರ್ಟ್ ನಮ್ಮನೆ ಅಕ್ಕಪಕ್ಕನೇ 1 ಕಿಲೋಮೀಟ್ರ್ ನಿಯರ್ ಬೈ ಇದೆ. ಸೊ ಏನಾದರೂ ನಮಗೆ ಬಟ್ಟೆ ಬೇಕಂತ ಅಂದರೆ ನಾನು ಮನ್ವಿತ್ ಹೋಗಿ ತಗೊಬಂದುಬಿಡ್ತೀನಿ. ನಾನೆಲ್ಲರೂ ಇಲ್ಲಿ ಸ್ವಲ್ಪ ನನಗೆ ಬೇರೆ ಕಡೆ ನೋಡೋಣ ಅಂದರೆ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ. ಸೊ ಈ ಥರ ಸುಮಾರು ಬಟ್ಟೆಗಳು ನೋಡಿದೆ. ಅದರಲ್ಲಿ ನನಗೆ ಈ ಪ್ಯಾಂಟ್ ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಪ್ಯಾಂಟು. ಆಮೇಲೆ ಈ ಜೀನ್ಸ್ ಪ್ಯಾಂಟ್ ನನಗೇನೋ ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಟೈಟ್ ಅನಿಸ್ತಾ ಇತ್ತು. ಸೊ ಅದಕ್ಕೆ ತೆಗೆದಿಟ್ಟೆ. ಆಮೇಲೆ ಒಂದು 3 ಟಾಪ್ಸ್ ನಂಗೆ ತುಂಬ ಇಷ್ಟ ಆಯಿತು, ತೊಗೊಂಡೆ. ಸೊ ಎಲ್ಲಿಯಾರು ಹೋಗುವಾಗ ಹಾಕ್ಕೊಂಡಾಗ ತೋರಿಸ್ತೀನಿ ಯಾವುದೇ ತೊಗೊಂಡಿತ್ತು ಅಂತ. ಆ್ಯಕ್ಚುಲಿ ನಾನು ತುಂಬಾ ಅಂದರೆ ತುಂಬ ಸರ್ಚ್ ಮಾಡಲ್ಲ, ಯಾವ್ದು ಇಷ್ಟ ಆಗುತ್ತೆ ಪಟ್ಟಂತ ಎತ್ಕೊಂಡು ಟ್ರಯಲ್ ನೋಡಿಬಿಡ್ತೀನಿ. ಸೊ ಅದೇನಾದರೂ ಇಷ್ಟ ಆಯಿತು ಅಂತಂದರೆ ಎತ್ಕೊಂಡು ಹೋಗ್ಬಿಡ್ತೀನಿ. ಆ ಥರ ಪ್ಯಾಂಟು ತುಂಬ ಚೆನ್ನಾಗಿತ್ತು. ಪ್ಯಾಂಟಿಗೆ ಆ್ಯಕ್ಚುಲಿ ಅದಕ್ಕೆ 599 ಇತ್ತು, 600 ರುಪೀಸ್ ಇತ್ತು. ಸೊ ಆದ್ರೂ ಆ ಥರ ಪ್ಯಾಂಟ್ ಇರಲಿಲ್ಲ ಅಂತ ತೊಗೊಂಡೆ. ಆನಂತರ ನಾನು ಹಸ್ಬೆಂಡ್ನ ಅದೇ ಬಸ್ಸಿಗೆ ಹತ್ತಿಸ್ಬಿಟ್ಟು ನಾವು ಹಾಗೆ ವಿಶಾಲ್ ಮಾರ್ಟಿಗೆ ಹೋಗಿದ್ದು. ಸಂಜೆ ಹೋಗ್ಬಿಟ್ಟು ಅಲ್ಲೆಲ್ಲ ತೊಗೊಂಡು ಆನಂತರ ಮನ್ವಿತು ನಾನು ಬಂದುಬಿಟ್ಟು ಒಂದು ಸೆಟ್ ದೋಸೆ ತಿನ್ಕೊಂಡ್ವಿ. ಮನ್ವಿತಿಗೆ ಸೆಟ್ ದೋಸೆ ಅಂದರೆ ತುಂಬಾ ಇಷ್ಟ. ಸೊ ಬಂದುಬಿಟ್ಟು ಅಲ್ಲಿ ಹೊಸ್ದಾಗಿ ಒಂದು ಆಗಿತ್ತು, ಸೊ ಅಲ್ಲೇ ತೊಗೊಂಡ್ವಿ. ನನಗಂತೂ ಇವಾಗ ಸ್ಟಿಚಿಂಗ್ ಪೆಂಡಿಂಗ್ ತುಂಬಾ ಆಗ್ತಾಯಿದೆ ಅಂತ ಹೇಳ್ಬೋದು. ಒಬ್ಬರು 5-6 ಬ್ಲೌಸ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಪೆಂಡಿಂಗ್ ಆಗ್ತಾಯಿದೆ. ಇದು ಬಂದುಬಿಟ್ಟು princess cut, deep neck, deep back ಎಲ್ಲ, ಅಂದರೆ ಆ ಹಿಟ್ಟು ಒಂದು ಹೊಳ್ದಿರೋದು. ಸೊ ಈ ಹುಡುಗಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾಳೆ. ಸೊ ಹಾಕ್ಕೊಂಡ್ರು ಸಖತ್ತಾಗಿ ಕಾಣುತ್ತೆ ಮಾತ್ರ. ಸೊ ಅದಕ್ಕೋಸ್ಕರ ಈ ಥರ ಇಟ್ಟಿದ್ದೀನಿ. ಆಮೇಲೆ ಎಲ್ಲ ಕಡೆ ಪೈಪಿಂಗ್ ಬೇಕಂತ ಹೇಳಿದ್ದು. ಸೊ ಎಲ್ಲ ಕಡೆ ಪೈಪಿಂಗ್ ಇಟ್ಟಿದ್ದೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ಟೀಮ್ ಐರನ್ ಮಾಡಬೇಕು, ಅದರಲ್ಲಿ ತುಂಬ ಚೆನ್ನಾಗಿ ಇರುತ್ತೆ. ನಾನಿಲ್ಲಿ ಓವರ್ಲಾಕ್ ಜಿಗ್ಜಾಗೆಲ್ಲ ನನ್ನ ಮಿಷಿನಲ್ಲಿ ಇಲ್ಲ, ನಾ ಈಚೆ ಹೋದಾಗ ಅಲ್ಲಿ ಮಾಡಿಸ್ಕೊಂಬರ್ತೀನಿ, ಅದು ಸ್ಟೀಮ್ದು ಮಾಡಿಸ್ಕೊಂಬರ್ತೀನಿ. ಇದು ರೇಷ್ಮೆ ಇದೆಲ್ಲ ನಂಗೆ ಸ್ವಲ್ಪ ಭಯ ಐರನ್ ಮಾಡೋಕ್ಕೆ, ಸ್ಟೀಮ್ ಐರನ್ ಮಾಡಿಸ್ಕೊಂಬಂದ್ಬಿಡ್ತೀನಿ ಈಚೆ ಹೋದಾಗ. ಸೊ ನಂತರ ಹಸ್ಬೆಂಡ್ಗೆ ಅವರು ಇದು ಸಂಡೇದು ಆ್ಯಕ್ಚುಲಿ ಸಂಡೇ ಬಂದುಬಿಟ್ಟು ಅವರು ಮಂಡೇ ಬಂದು ಜಿಗಣಿ ಹೋಗೋರಿದ್ದಾರೆ ಮೇನ್ ಫ್ಯಾಕ್ಟ್ರಿಗೆ. ಸ್ವಲ್ಪ ಏನು ಫಾರಿನ್ನಿಂದ ಆಡಿಟರ್ ಎಲ್ಲ ಬರ್ತಾ ಇದ್ದಾರಂತೆ. ಸೊ ಅದಕ್ಕೆ ಹೋಗಬೇಕು ಅಂತ ಅಂದರು. ಸಂಜೆನೇ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೆ. ನಾನು ಐರನ್ ಮಾಡಲ್ಲ ಆ್ಯಕ್ಚುಲಿ. ಪ್ಯಾಂಟು ಶರ್ಟೆಲ್ಲ ಹೊಸ ತೊಗೊಬಂದಿಟ್ಟಿದ್ರು ಹೋಗೋ ದಿನ, ಅಂದರೆ ಫ್ರೈಡೇ ಬರುವಾಗ ಆಫೀಸಿಂದ ಹೊಸದು ತೊಗೊಬಂದಿದ್ರು. ಒಂದು ಆಫೀಸ್ಗೆ ಈ ಥರ ಅವರು ವೈಟ್ ಆ್ಯಂಡ್ ಬ್ಲ್ಯಾಕ್ ಹಾಕ್ಕೊಂಡೋಲ್ಲ. ಸೊ ಅವರು ನಾರ್ಮಲ್ಲು ಟೀ ಶರ್ಟು ಪ್ಯಾಂಟ್ ಹಾಕ್ಕೊಂಡು ಹೋಗ್ತಾರೆ, ಅದು ಫಾರ್ಮಲ್ಲೇ. ಸೊ ಅವ್ರು ಬೇಕಂತ ಹೇಳಿಬಿಟ್ಟು ಅಂದರೆ ವೈಟ್ ಶರ್ಟೇ ಆಗಬೇಕು ಅಂತ ವೈಟ್ ಶರ್ಟು ರಾಮರಾಜಲ್ಲಿ ಒಂದು 3 ಶರ್ಟ್ ತೊಗೊಬಂದರು, ಒಂದೆರಡು ಪ್ಯಾಂಟ್ ತೊಗೊಂಡು ಬಂದರು. ಅದನ್ನ ಬಂದಮೇಲೆ ನಾವು ಸ್ವಲ್ಪ ಆಲ್ಟ್ರೇಷನ್ ಇತ್ತು, ಸ್ವಲ್ಪ ಉದ್ದ ಇದೆ, ಅದನ್ನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಿ ಆನಂತರ ಅದನ್ನು ಡ್ರೈ ಕ್ಲೀನಿಂಗ್ ಕೊಟ್ಟು, ಡ್ರೈ ಕ್ಲೀನಿಂಗ್ ಅಂದ್ರೆ ಹೊಸ ಬಟ್ಟೆ ಅದು, ಏನು ಡ್ರೈ ಕ್ಲೀನ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಅದು ಸ್ವಲ್ಪ ಮಿಷಿನಲ್ಲೆಲ್ಲ ಹಿಂಗೆ ಮಾಡಿಬಿಟ್ನಲ್ಲ, ಸ್ವಲ್ಪ ಅಲ್ಲಿ ಸುಕ್ಕು ಸುಕ್ಕಾಗಿತ್ತು, ಅದಕ್ಕೆ ಐರನ್ನಿಗೆ ಕೊಟ್ಟೆ. ಶರ್ಟನ್ನು ಕೂಡ ನಾನು ನೀಟಾಗಿ ಐರನ್ ಮಾಡಿಟ್ಟೆ. ಐರನ್ ಇರುತ್ತೆ, ಹೊಸದೇ ಅದು ಬಟ್ಟೆ. ಬಟ್ ನಾನೊಂದು ಸರಿ ಎಲ್ಲ ತೆಗೆದು ನೋಡಿ ಆಮೇಲೆ ಒಂದು ವಾಶ್ ಮಾಡೇ ಬಿಡೋದು ನಾನು. ಅದು ಹಾಗೆ ಸುಮ್ಮನೆ ನೀರಿಗೆ ಹಾಕಿ ತೆಗೆದೆ, ಅಂದರೆ ಹೊಸ ಬಟ್ಟೆ ಅಲ್ವಾ, ಹಾಗೆ ಹಾಕ್ಕೋಬಾರ್ದು ಅಂತ ಹಾಕ್ಕೊಂಡು ಆಮೇಲೆ ಅದನ್ನ ಐರನ್ ಮಾಡಿಸ್ಕೊಬಂದೆ. ನನಗೆ ಐರನ್ ಮಾಡೋಕ್ಕೆ ಸ್ವಲ್ಪ ಭಯ, ಅದಕ್ಕೋಸ್ಕರ. ಆಮೇಲೆ ಶೂ ಪಾಲಿಷ್ ಮಾಡ್ತಾಯಿದ್ದೀನಿ. ಅಂದರೆ ಹಸ್ಬೆಂಡ್ ಬಂದುಬಿಟ್ಟು ಮಾಡಿಕೊಂಡು ಹೋಗೋ ಸ್ವಲ್ಪ ಕಷ್ಟ ಆಗುತ್ತೆ ಅವರಿಗೆ, ಅದಕ್ಕೋಸ್ಕರ ನಾನೇ ಮಾಡಿಡ್ತಾ ಇದ್ದೀನಿ. ಆಮೇಲೆ ಅವ್ರು ಬರೋದು 6:30 ಈಗ ಆಗುತ್ತೆ. ಅವ್ರು ಏನಿಲ್ಲ ಅಂದರೂ 7:30ಗೆ ಮನೆ ಬಿಡಬೇಕು. ಆ್ಯಕ್ಚುಲಿ ಓಲಾ ಅಂದರೆ ಕ್ಯಾಬ್ ಕಳಿಸ್ತಾರೆ, ಅಲ್ಲಿಂದನೇ ಹೋಗ್ತಾರೆ ಅವರು. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ನಾನು ನೈಟು ಮಲಗುವಾಗಲೇ ಫುಲ್ಲು ಎಲ್ಲ ಅಂದರೆ ನೆಲ ಒರೆಸಿ ಕಸ ಹೊಡೆದು ಮಲ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ. ಒಂದು 12 ಗಂಟೆ ಆಗಿಬಿಡುತ್ತೆ ನಾನು ಮಲಗೋದೇ. ಸೊ ಎಲ್ಲ ಮಾಡಿಕೊಂಡು ಆಮೇಲೆ ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮಲಗಿಬಿಡ್ತೀನಿ. ಊಟಕ್ಕೇನು ತೊಗೊಂಡು ಹೋಗಲ್ಲ, ಊಟ ಎಲ್ಲ ಅಲ್ಲೇ ಫ್ಯಾಕ್ಟ್ರಿಲಿ ಇರುತ್ತೆ. ಸೊ ಮತ್ತು ಮೇನ್ ಫ್ಯಾಕ್ಟ್ರಿ ಅವ್ರದ್ದು ಜಿಗಣಿ ಸ್ವಲ್ಪ ದೂರನೇ ಆಗುತ್ತೆ ನಮ್ಮ ಏರಿಯಾದಿಂದ, ಅದು ತುಂಬ ಅಂತೂ ತುಂಬ ದೂರ ಆಗುತ್ತೆ. ಸೊ ನೋಡಿ ಇಷ್ಟೆಲ್ಲ ಪಾಲಿಷ್ ಮಾಡಿ ಇಟ್ಟೆ.
ಓಕೆ ಗಾಯ್ಸ್, ಹಸ್ಬೆಂಡ್ ನಾಳೆ ಸ್ವಲ್ಪ ಬೇಗ ಹೋಗೋದ್ರಿಂದ, ಅದರಲ್ಲೂ ಬೇರೆ ಪ್ಲೇಸ್ ಅಂದರೆ ಜಿಗಣಿಗೆ ಹೋಗ್ತಾ ಇದ್ದಾರೆ, ಅವ್ರದ್ದು ಮೇನ್ ಏನು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ಅಲ್ಲಿ ಆಡಿಟರ್ ಎಲ್ಲ ಬರ್ತಾ ಇದ್ದಾರಂತೆ ಫಾರಿನಿಂದ. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಹೋಗ್ಬೇಕಂತ ಅಂದರು. ಅವ್ರದ್ದು white shirt and black pant, kerchief, so ಇದನ್ನೆಲ್ಲ ರೆಡಿ ಮಾಡಿಟ್ಟೆ. ಹಂಗೆ ಐರನ್ ಕೂಡ ಮಾಡ್ಬೋದಿತ್ತು. ಸೊ ನನಗೆ ಸ್ವಲ್ಪ ಭಯ ಐರನ್ ಅಂತ ಅಂದರೆ. ಸೊ ಇವಾಗೆಲ್ಲ ನನಗೆ ಯಾವಾಗ್ಲೂ ಅಷ್ಟೇ, ನನ್ನ ಸ್ಯಾರಿ ಬ್ಲೌಸ್ ಕೂಡ ಐರನ್ ಮಾಡ್ಕೊಳಕ್ಕೆ ಭಯ ನನಗೆ, ಯಾಕಂದರೆ ಸುಟ್ಟೋಗ್ಬಿಟ್ರೆ ಅಂತ. ಸೊ ಹೀಗೆ ಮಾಡಿನೇ ಹಸ್ಬೆಂಡ್ದು 2 ಶರ್ಟ್ನ ಸುಟ್ಟಿದ್ದೆ ಲಾಸ್ಟ್ ಮದುವೆ ಆದ ವರ್ಷದಲ್ಲಿ. ಸೊ ಅವಾಗಿಂದ ನಾನು ಸ್ವಲ್ಪ ಹೆದರ್ಬಿಟ್ಟು ಅವರು ಆಫೀಸ್ದು ಫಾರ್ಮಲ್ನೆಲ್ಲ ನಾನು ಮುಟ್ಟಕ್ಕೆ ಹೋಗಲ್ಲ. ಸೊ ವಾಶ್ ಮಾಡೇನೋ ವಾಶ್ ಮಾಡ್ತೀನಿ, ಬಟ್ ಅದನ್ನು ಐರನ್ ಕೂಡ ಮಾಡಲ್ಲ ನಾನು. ಹಸ್ಬೆಂಡ್ ಏನಾದರೂ ಈ ಥರ ಇದ್ದರೆ ಮಾಡ್ಕೊಳ್ತಾರೆ ಅವರೇನೆ. ಸೊ ಅದಕ್ಕೆ ನಾನು ಹಸ್ಬೆಂಡ್ ಕೂಡ ಇರಲಿಲ್ವಲ್ಲ, ಊರಿಗೆ ಹೋಗಿದ್ರು. ಸೊ ಅದಕ್ಕೆ ನಾನೇ ಹೋಗಿ ಐರನ್ ಮಾಡಿಸ್ಕೊಬಂದೆ. ಒಂದು 3 ಪೀಸ್ನ ಐರನ್ ಮಾಡಿಸ್ಕೊಬಂದಿದ್ದೀನಿ. ಎಲ್ಲನೂ ಹೊಸ ತೊಗೊಂಡ್ರು, ಅದಕ್ಕೆ ಬೇಕಂತಾನೆ. ಸೊ ರಾಮರಾಜಲ್ಲಿ ವೈಟ್ ಶರ್ಟ್ ಅಂದರೆ ನಾನ್ ಸಿಂಕ್ ಅಂತ ಸಿಗುತ್ತೆ. ಸೊ ಅದನ್ನ ತಗೊಂಡಿದ್ದಾರೆ. ಸೊ ಅದಕ್ಕೆ ಅದನ್ನು ಐರನ್ ಮಾಡೋಕ್ಕೂ ನಂಗೆ ಭಯ. ಆ್ಯಂಡ್ ಮತ್ತೆ ಹೊಸ ಪ್ಯಾಂಟ್ ತೊಗೊಂಡಿದ್ರು. ಸೊ ನಾನೇ ನನ್ನ ಮಿಷಿನಲ್ಲಿ ಆಲ್ಟ್ರೇಷನ್ ಮಾಡಿದೆ. ಅದನ್ನು ಸ್ವಲ್ಪ ಲಾಂಗ್ ಇತ್ತು, ಸ್ವಲ್ಪ ಶಾರ್ಟ್ ಮಾಡಿದೆ, ಒಂದು 2-3 ಇಂಚಷ್ಟು ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಶೂ ಕೂಡ ಪಾಲಿಷ್ ಮಾಡಿಟ್ಟಿದ್ದೀನಿ. ಸೊ ಅವ್ರು ಬಂದು ಪಾಪ ಬರೋದೇ ಲೇಟ್ ಆಗುತ್ತೆ, ಅದರಲ್ಲಿ ನಿದ್ದೆ ಬೇರೆ ಇರಲ್ಲ. ಬಂದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಹೊರಡೋದು ಸ್ವಲ್ಪ ಲೇಟ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ಗಡ್ಬಿಡಿಲಿ ಮಾಡ್ಕೋಬಾರ್ದು ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಂದಮೇಲೆ ಅವರು ಹೋಗೋದಷ್ಟೇ. ಇವಾಗ 11, ಹಾಂ ಕರೆಕ್ಟ್ 11 ಗಂಟೆ ಆಗಿದೆ. 11 ಗಂಟೆ 5 ನಿಮಿಷ ಆಗಿದೆ. ಸೊ ನನಗೆ ಸ್ವಲ್ಪ ನಿದ್ದೆ ಇರಲಿಲ್ಲ ಆ್ಯಕ್ಚುಲಿ. 2-3 ಡೇಸ್ ಆಯಿತು. ನನಗೆ ಕಣ್ಣು ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ, ಫುಲ್ ನಿದ್ದೆನೇ ಇಲ್ಲ. ನಿನ್ನೆ ಮಲಗಿದ್ದು 3 ಗಂಟೆ ನೈಟು. ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇತ್ತು. ಮನ್ವಿತನ ಮಲಗಿಸಿ ನಾನು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಮಾಡಿ ಹಾಗೆ ಕಸ ಹೊಡೆದು ನೆಲ ಒರೆಸಿ ಮಲಗಿಬಿಟ್ಟೆ. ಯಾಕಂತಂದರೆ ಬೆಳಗ್ಗೆ ಎದ್ದೊಳೋದು ಲೇಟ್ ಆಗುತ್ತಲ್ಲ. ಸೊ ಹೊತ್ತು ಸೂರ್ಯ ಹುಟ್ಟಿದ ಮೇಲೆ ಕಸ ಹೊಡಿಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಪಟ ಪಟ ಅಂತ ಕಸ ಹೊಡೆದು ನೆಲ ಒರೆಸಿ ಮಲಗಿಬಿಟ್ಟೆ. ರಂಗೋಲಿನ ಹಾಕಕ್ಕೆ ಹೋಗಿಲ್ಲ, ಯಾಕಂದರೆ ವಾಶ್ ಮಾಡೋಕ್ಕೆ ಬರ್ತಾರಲ್ಲ, ಸೊ ಎಲ್ಲ ಹೋಗ್ಬಿಡತ್ತೆ ಅಂತ ಹಾಗೆ ಮಲಗಿಬಿಟ್ಟೆ. ಎದ್ದಿದ್ದ ಅಂದರೂ ಮತ್ತೆ 8 ಗಂಟೆಗೆ ಎದ್ದಿದ್ದು. ಸೊ ಎಷ್ಟೊಂದು ಲೇಟಾಗಿದೆ ಎದ್ದಿಲ್ಲ, 8 ಗಂಟೆಗೆ ಎದ್ಬಿಟ್ಟೆ. ಸೊ ಹಸ್ಬೆಂಡ್ ಏನಕ್ಕೆ ಹೋಗಿದ್ದಂತ ಅಂದರೆ, ಇವಾಗ ಮನ್ವಿತದ್ದು ಫಂಕ್ಷನ್ನು ಸ್ಟಾರ್ಟ್ ಆಯಿತು. ಇನ್ನೊಂದು 3 ತಿಂಗಳಿದೆ ಅಂತಲೇ ಹೇಳ್ಬೋದು. 3 ತಿಂಗಳಿದೆ ಅಂತಲೇ ಹೇಳ್ಬೋದು. ಡೇಟ್ ಪ್ರಾಂಪ್ಟಾಗಿ ಹೇಳಲ್ಲ ನಿಮಗೆ, ಆ ಥರ ಬಂದಾಗ ಹೇಳ್ತೀನಿ. ಪ್ರಾಂಪ್ಟಾಗಿ ಯಾರಿಗೂ ಹೇಳಿಲ್ಲ, ಯಾಕಂದರೆ ಒಂದ್ಸರಿ ಇಟ್ಟ ಡೇಟ್ನ ಮತ್ತೆ ಚೇಂಜ್ ಮಾಡಬಾರ್ದು. ಸೊ ಅದಕ್ಕೆ ಯಾವುದೇ ಒಂದು ಕಾರಣಕ್ಕೂ ಚೇಂಜ್ ಮಾಡಬಾರ್ದು ಅಂತಲೇ ನಾವು ಯಾರಿಗೂ ಇನ್ನೂ ಹೇಳಿಲ್ಲ ಯಾವ ಡೇಟು ಅಂತ. ಸೊ ಅದಕ್ಕೆ ಎಲ್ಲ ಪಾಂಪ್ಲೆಟ್ ಎಲ್ಲ ರೆಡಿ ಆಗಲ್ಲ ಅಂದರೆ ಸಾರಿ, ಇನ್ವಿಟೇಷನ್ ಎಲ್ಲ ರೆಡಿ ಆಗಲಿ. ಸೊ ನಂತರನೇ ನಾವು ಎಲ್ಲರಿಗೂ ಅನೌನ್ಸ್ ಮಾಡೋಣ ಅಂತ. ನಾನು ಕೂಡ ಅಫಿಷಿಯಲ್ ಆಗಿ ನನ್ನ ಒಂದು ಪೇಜಲ್ಲಿ ಕೂಡ ಹೇಳ್ಕೊಳ್ತೀನಿ, ನನ್ನ ಅಕೌಂಟಲ್ಲಿ ಅಂದರೆ ಸಾರಿ ನನ್ನ ಚಾನಲಲ್ಲಿ ಕೂಡ ಹೇಳ್ಕೊಳ್ತೀನಿ ಯಾವ ಡೇಟಿಗೆ ಮನ್ವಿತನ ಫಂಕ್ಷನ್ನು ಯಾವ್ಯಾವ ಥರ ಮಾಡ್ತೀವಿ ಅಂತ. ಸೊ ನಮ್ಮದು ಏನೋ ಒಂದು ಹೋಪ್ ಇತ್ತು, ಬಟ್ ಅದೆಲ್ಲ ಕ್ಯಾನ್ಸಲ್ ಆಗಿ ಏನೇನೋ ಆಗ್ತಾ ಇದೆ. ಸೊ ಅದನ್ನೆಲ್ಲ ಹೇಳ್ಕೊಳ್ತೀನಿ ನಿಮ್ಮ ಜೊತೆ. ಏನೇ ಆಗಲಿ ನನ್ನ ಮಗನಿಗೆ ಒಳ್ಳೇದಾದ್ರೆ ಸಾಕು. ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡು ತುಂಬಾ ಕಷ್ಟಪಡ್ತಾ ಇದ್ದೀವಿ. ನಾನು ಹಗಲು ಅಲ್ಲ ರಾತ್ರಿ ಅಲ್ಲ ಅಂತ ಹೇಳಿ ತುಂಬಾ ಕಷ್ಟಪಡ್ತಾ ಇದ್ದೀನಿ.
ಎಷ್ಟೇ ಬ್ಲೌಸ್ ಬಂದ್ರೂ ಪಟ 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 ಅಂತ ಹೊಲ್ದ್ಬಿಟ್ಟು ಕೊಡ್ತಾ ಇದ್ದೀನಿ. ನಿಂಗೆ ನಿಜ ನನ್ನ ಮೇಲೆ ನನಗೆ ಪ್ರೌಡ್ ಫೀಲ್ ಅನಿಸುತ್ತೆ. ಯಾಕಂದರೆ ನಾನು ಕ್ಲಾಸಿಗೆ ಹೋದೋಳಲ್ಲ, ಕಲ್ತೋಳಲ್ಲ. ಏನೋ ಒಂದು ಛಲದಿಂದ ನಾನು ಏನೋ ಒಂದು ಯೂಟ್ಯೂಬ್ ನೋಡಿಕೊಂಡು ಅಥವಾ ನಮ್ಮ ಪಕ್ಕದ ಮನೆ ಆಂಟಿ ಇದ್ದಾರೆ, ಸೊ ಅವ್ರ ಕಡೆ ಒಂದು ಸ್ವಲ್ಪ ಟಿಪ್ಸ್ಗಳನ್ನ ಹೇಳ್ಕೊಂಡು ಈ ಥರ ಕಲ್ತಿದ್ದೀನಿ. ಕಲ್ತ್ಬಿಟ್ಟು ಚೆನ್ನಾಗಿ ಬ್ಲೌಸ್ಗಳನ್ನ ಹೊಲ್ದ್ಕೊಡ್ತಾ ಇದ್ದೀನಿ. ಅದ್ರಲ್ಲಿ ನನಗೆ ನನ್ನ ಮೇಲೆ ಪ್ರೌಡ್ ಫೀಲ್ ಇದೆ. ಸೊ ಬ್ಲೌಸ್ ಅಂತ ಅಲ್ಲ, ಆಲ್ಟ್ರೇಷನ್ ಕೂಡ ಮಾಡ್ತೀನಿ ನಾನು. ಇವಾಗ ಬ್ಲೌಸ್ ಹೊಲಿತಾ ಇದ್ದೀನಿ ಅಂತ ಅಂದರೆ ಆಲ್ಟ್ರೇಷನ್ ಬಂದರೆ ನಾನು ಮಾಡಲ್ಲ ಅಂತ ಹೇಳಲ್ಲ, ಯಾವತ್ತೂ ನಾನು ಸೊಕ್ಕು ತೋರಿಸಿಲ್ಲ. ಸೊ ಅವ್ರಿಗೆ ಮತ್ತೆ ಥ್ರೆಡ್ ಚೇಂಜ್ ಮಾಡಿಕೊಂಡು ಮತ್ತೆ ನಾನು ಅವ್ರಿಗೆ ಆಲ್ಟ್ರೇಷನ್ ಮಾಡಿಕೊಟ್ಟಿದ್ದು ಇದೆ. ಸೊ ಅದಕ್ಕೆ ನನಗೆ ಖುಷಿ ಇದೆ, ನನ್ನ ಮೇಲೆ ನನಗೆ ಖುಷಿ ಇದೆ. ಸೊ ಅದಕ್ಕೋಸ್ಕರ ಮನ್ವಿತನ ಫಂಕ್ಷನ್ ಚೆನ್ನಾಗಾಗಬೇಕು, ಯಾವುದಕ್ಕೂ ಕೊರತೆ ಆಗಬಾರ್ದು ಅಂತಲೇ ನಾನು ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಅಷ್ಟೇ ಪಾಪ, ಊರ ಕಡೆನೂ ಯಾಕೆ ಹೋಗಿದ್ದಂತ ಅಂದರೆ ಸ್ವಲ್ಪ ಅದೇ ಹತ್ರ ಬಂತು ಒಟ್ಟಿಗೆ ಒಂದೇ ಸರಿ ಅಂದರೆ ಬೇಗನೆ ಆಗಿಬಿಟ್ರೆ ಅಂದರೆ ಹಿಂಗೆ ಹೇಳಿ ಹತ್ರ ಬಂದಂಗೂ ಒಟ್ಟಿಗೆ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಒನ್ ಬೈ ಒನ್ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಸಂಡೇ ಸ್ಯಾಟರ್ಡೇ ಏನು ಬರ್ತಾ ಇದೆ, ಸೊ ಅವರು ಊರಲ್ಲಿ ಸ್ಪೆಂಡ್ ಆಗ್ತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಮನೆ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಆ್ಯಂಡ್ ನಾನು ಹೋದ್ಮೇಲೆ ಆ್ಯಕ್ಚುಲಿ ನಾವು ಹೋದ್ಮೇಲೆ ಪೇಂಟಿಂಗ್ ಎಲ್ಲ ಮಾಡ್ಸೋದಂತ ಇದೆ. ಯಾಕಂದರೆ ಒಬ್ರು ಇರಬೇಕಲ್ಲಿ, ವರ್ಷಕ್ಕೆಲ್ಲ ಇರಬೇಕು. ಸೊ ಹಸ್ಬೆಂಡಿಗೆ ಆಗಲ್ಲ ಪಾಪ, ಅವ್ರು 2 ಡೇಸ್ ರಜೆ ಇರುತ್ತೆ, ಅದರಲ್ಲಿ ಊರಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಆಫೀಸಿಗೆ ಹೋಗಬೇಕು. ಅತ್ತೆ ಕೂಡ ಏಜ್ ಆಯಿತು ಪಾಪ, ಅವ್ರು ಎಲ್ಲಿಗೂ ಎಲ್ಲರೂ ಎಲ್ಲದನ್ನೂ ಮಾಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಅವ್ರು ಮಾಡಷ್ಟು ಮಾಡೇ ಮಾಡ್ತಾರೆ, ಅವ್ರದ್ದೇ ಮೊಮ್ಮಗಂದಲ್ವ, ಎಲ್ಲ ಮಾಡ್ತಾರೆ. ಬಟ್ ನಾನು ಹೋಗಿ ನಿಂತ್ಕೊಬೇಕು. ನನಗಿವಾಗ ಇವಾಗ ಸ್ಟಿಚಿಂಗ್ ಜಾಸ್ತಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಒಂದು ತಿಂಗಳಿದೆ ಅಂತ ಅಂದಾಗ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಮೇನ್ ಆಗಿರೋ ಒಂದು ಕೆಲಸ. ನನ್ನ ಮಗಂದು ಫಸ್ಟ್ ಫಂಕ್ಷನ್ ಚೆನ್ನಾಗಾಗಬೇಕು, ಆನಂತರ ಎಷ್ಟೇ ಸ್ಟಿಚಿಂಗ್ ಬರಲಿ ನಾನು ಕಂಪ್ಲೀಟಾಗಿ ಮಾಡಿ ಮುಗಿಸ್ತೀನಿ. ಸೊ ನನ್ನ ಮೇಲೆ ನಂಬಿಕೆ ಇಟ್ಟು ಸ್ಟಿಚಿಂಗಿಗೆ ಕೊಡ್ತಾ ಇದ್ದಾರೆ. ಅದರಲ್ಲೂ ನನ್ನ ತಂಗಿ, ನನ್ನ ಚಂದ್ರಿಕಾ, ನನ್ನ ಫ್ರೆಂಡ್, ಫ್ಯಾಮಿಲಿ, ನನ್ನ ಸಿಸ್ಟರ್ ಎಲ್ಲದೂ ಸೇರಿ ಎಲ್ಲದು ಆಲ್ ಇನ್ ಒನ್. ನಾನು ಹುಡುಗಿ, ಅವಳಿಂದನೂ ತುಂಬ ಹೆಲ್ಪ್ ಆಗ್ತಾ ಇದೆ. ಅವಳು ತುಂಬ ಜನರಿಗೆ ಹೇಳ್ತಾ ಇದ್ದಾಳೆ ಈ ಥರ ಸ್ಟಿಚಿಂಗ್ ಮಾಡ್ತಾಳೆ ಕೊಡಿ ಅಂತ. ಅವರು ಕೂಡ ತುಂಬ ಜನ ಕೊಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಫ್ರೆಂಡ್ ನವನೀತಾನು ಕೂಡ ಸ್ಟಿಚ್ ಮಾಡಿಸ್ಕೊಂಡ್ಳು. ಅವಳು ಅವಳ ಅತ್ತೆಗೆ ಹೇಳಿದ್ಲು, ಹಂಗಿಂದ ಹಬ್ಕೊಂತ ಹೋಯಿತು. ಸೊ ಅವರೆಲ್ಲರೂ ಕೊಡ್ತಾ ಇದ್ದಾರೆ. ಬಾಬಾ ದೇವಸ್ಥಾನದಲ್ಲಿ ಆಂಟಿಯರಾಯಿತು, ಎಲ್ಲರೂ ಕೊಡ್ತಾ ಇದ್ದಾರೆ. ಸೊ ಸ್ಟಿಚ್ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು 5-6 ಬ್ಲೌಸ್ ಕೊಡ್ತಾ ಇದ್ದಾರೆ ಅಂತ ಲೆಕ್ಕ ಹಾಕಿ ಎಷ್ಟು ಬ್ಲೌಸ್ಗಳು ಬರ್ತಾ ಇದೆ ಅಂತ. ಸೀರಿಯಸ್ಲಿ ನನಗೆ ನಾನು ಯಾಕೆ ಮುಡುಪಟ್ಕೊಂಡಿದ್ದು ಹೇಳಿ, ಸರಿ ಮುಡುಪಟ್ಕೊಂಡಿದ್ದು ರಾಘವೇಂದ್ರ ಸ್ವಾಮಿಯವರಿಗೆ ಇದೇ ರೀಸನಿಗೋಸ್ಕರ. ನನಗೆ ನಾನೇನೋ ಒಂದು ಕಷ್ಟಪಟ್ಟು ಏನೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ಅದು ಆದಷ್ಟು ಬೇಗ ಚೆನ್ನಾಗಿ ನೆರವೇರಲಿ ಅಂತಲೇ ನಾನು ಮುಡುಪು ಕಟ್ಕೊಂಡು ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ 9 ವಾರ ಕಂಪ್ಲೀಟ್ ಯಾವಾಗ ಆಯಿತು, ಲಾಸ್ಟ್ ಗುರುವಾರ ನನಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತ ಅಂದರೆ, ಬಂತು. ಅಲ್ಲಿಂದಾನೇ ನನಗೆ ಸ್ಟಾರ್ಟ್ ಆಗಿತ್ತು, ಗುರುವಾರದಿಂದನೇ ಎಲ್ಲನೂ ಒಳ್ಳೇದಾಗ್ತಾ ಬಂದಿದೆ. ರಾಯರು ಅಂತನೂ ಅಲ್ಲ, ಬಾಬಾ ಅಂತ ಅಲ್ಲ, ಎಲ್ಲ ದೇವರುಗಳು ಇದೆ. ಬಟ್ ರಾಘವೇಂದ್ರ ಮತ್ತು ನಾನು ಇಟ್ಕೊಂಡು ನನ್ನ ಆರಾಧ್ಯ ದೈವ ಬಾಬಾ, ಅಲ್ಲಿ ಹೋಗಿ ಸೇವೆ ಮಾಡ್ತೀವಿ, ವಾರಂಟಿಯರಾಗಿ ಕೆಲಸ ಮಾಡ್ತೀನಿ. ಬೆಳಗ್ಗೆ ಹೋದರೆ ಸಂಜೆ ಅಂದರೆ ಮಧ್ಯಾಹ್ನ ಮೇಲೆ ಬರ್ತೀನಿ. ಸೊ ಈ ಥರ ಅಲ್ಲಿ ಹೋಗಿ ಮಾಡೋದ್ರಿಂದ ಆ ಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ನನ್ನ ಒಂದು ಜೀವನದಲ್ಲಿ ಒಂದು ಹೊಸ ಬೆಳಕನ್ನೇ ಬೀರ್ತಾ ಇದ್ದಾರೆ. ಸೊ ಅದು ನನಗೆ ನಿಜವಾಗ್ಲೂ ರಾಯರಿದ್ದಾರೆ ಅಂತ ಹೇಳ್ತಾರಲ್ಲ, ಸೊ ನಿಜವಾಗ್ಲೂ ನನ್ನ ಲೈಫಲ್ಲಿ ಆಗಿದೆ. ಯಾಕಂದರೆ 9 ವಾರ ಮುಡುಪು ಕಟ್ಕೊಂಡು, ಮುಡುಪು ಕಟ್ಟಿ 9ನೇ ವಾರ ಏನು ಸಕ್ಸಸ್ ನನಗೆ ಬಂತು ಅದನ್ನು ನಾನು ಯಾವತ್ತೂ ಮರೆಯಲ್ಲ. ಅದು ನನ್ನ ಜೀವನದಲ್ಲಿ ಪವಾಡ ಅಂತಲೇ ಹೇಳ್ಬೋದು. ಸೊ ಈ ಥರ ಇವಾಗ್ಲೂ ಅದು ನಡೀತಾ ಇದೆ. ಪ್ರತಿ ಗುರುವಾರ ಏನೇ ಒಂದು ನನಗೆ ಗುಡ್ ನ್ಯೂಸ್ ಅಂತ ಬರ್ತಾ ಇದೆ. ಪ್ರತಿ ಗುರುವಾರ ನನಗೆ ಏನೋ ಒಂದು ದೊಡ್ಡ ಯಶಸ್ಸು ಅಂತ ಕಾಣ್ತಾ ಇದೆ. ಗುರುವಾರನೇ ನನ್ನ ಜೀವನದಲ್ಲಿ ತುಂಬ ದೊಡ್ಡ ದಿನ ಅಂತ ಹೇಳ್ಬೋದು. ಸೊ ಆ ಥರ ಆ್ಯಕ್ಚುಲಿ ನನಗೆ ಅಷ್ಟೊಂದು ಹೊಲೆಯೋಕ್ಕೂ ಆಗ್ತಾ ಇಲ್ಲ. ಆದರೂ ನನ್ನ ಒಂದು ಕಷ್ಟಪಟ್ಟು ಮಾಡುವ ಕೆಲಸನ ನಾನು ರಾಘವೇಂದ್ರ ಸ್ವಾಮಿಯವ್ರನ್ನ ಮುಡುಪು ಕಟ್ಟುವಾಗ ಬೇಡ್ಕೊಳ್ಳೋದು ಇಷ್ಟೇ, ನನ್ನ ಹತ್ರ ದುಡಿಯೋ ಛಲ ಶಕ್ತಿ ಎಲ್ಲ ಇದೆ, ಆ ಪ್ರೋತ್ಸಾಹ ನೀನು ನೀಡು ಅಂತ ಅಷ್ಟೇ ಕೇಳ್ಕೊಂಡು ಮುಡುಪು ಕಟ್ಟೋದು ನಾನು. ಹಾಗೆ ಸುಮ್ಮನೆ ದುಡ್ಡು ಬರಲಿ, ಹಾಗೆ ಸುಮ್ಮನೆ ಆಸ್ತಿ ಆಗಲಿ, ಹಾಗೆ ಸುಮ್ಮನೆ ಚಿನ್ನ ಒಡವೆ ಎಲ್ಲ ತಗೊಳ್ಳಿ ಅಂತ ಕೇಳ್ಕೊಳ್ಳಲ್ಲ. ದುಡಿಯೋ ಶಕ್ತಿ ನಮ್ಮಲ್ಲಿದ್ದರೆ ಆ ಒಂದು ಪ್ರೋತ್ಸಾಹ ನೀ ತುಂಬು, ಅದಕ್ಕೆ ಅವಕಾಶ ನೀ ಕೊಡು ಅಂತಲೇ ಕೇಳ್ಕೊಳ್ಳೋದು ಬಿಟ್ಟರೆ ಬೇರೇನಿಲ್ಲ. ಸೊ ಆ ರಾಘವೇಂದ್ರ ಸ್ವಾಮಿಯವರು ನಾನಿಲ್ಲಿ ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇದ್ರೆ ನನ್ನ ತಲೆ ಮೇಲೆ ಹೂ ಬಿದ್ದಿದ್ದು ಇದೆ. ಇಲ್ಲೇ ಮೇಲ್ಗಡೆ ಇದ್ದಾರೆ ರಾಘವೇಂದ್ರ ಸ್ವಾಮಿಯವರು, ಅವ್ರು ಕೆಳಗಡೆ ಕುತ್ಕೊಂಡು ನಾನು ಸ್ಟಿಚ್ ಮಾಡ್ತೀನಿ. ಸೊ ಎಷ್ಟೋ ಸಲ ನನ್ನ ತಲೆ ಮೇಲೆ ಹೂ ಬಿದ್ದಿದ್ದಿದೆ, ಯಾವಾಗಲೂ ಬೀಳದೆ ಇರೋದು. ಪೂಜೆ ಮಾಡಿ ಮಧ್ಯಾಹ್ನ ಆಗಿರುತ್ತೆ, ಸಂಜೆ ಆಗಿರುತ್ತೆ, ಅವಾಗ ಬಿದ್ದಿರುತ್ತೆ ನನ್ನ ತಲೆ ಮೇಲೆ. ಸೊ ಅದನ್ನು ನಾನು ನಿಜವಾಗ್ಲೂ ಬಿಲೀವ್ ಮಾಡ್ತೀನಿ. ಅದು ಕಾನ್ಸಿಡೆಂಟ್ ಆಗಿರ್ಬೋದು, ಬಟ್ ನನಗೆ ನನ್ನ ಏನು ಹೇಳ್ತಾರೆ ನಂಬಿಕೆ, ರಾಘವೇಂದ್ರ ಸ್ವಾಮಿಯವರಾಗಿರ್ಬೋದು, ನನ್ನ ಬಾಬಾ ಆಗಿರ್ಬೋದು. ನನ್ನ ಬಾಬಾನ ಯಾವತ್ತೂ ಕೈ ಬಿಡಲ್ಲ. ನನ್ನ 2.5 ವರ್ಷ ಆಯಿತು ನಾನು ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಮನ್ವಿತ್ 6 ತಿಂಗಳು ಪಾಪು ಇದ್ದ ಹೋಗ್ತಾ ಇದ್ದೆ. ಇಲ್ಲೇ ಕೂತಿದ್ದಾನೆ, ಅವನಿಗೂ ನಿದ್ದೆ ಬಂದಿಲ್ಲ ಇವತ್ತು. ಸೊ ಸ್ವಲ್ಪ ಸೌಂಡ್ ಮಾಡ್ತಾ ಇದ್ದೆ ನಾನು, ಮಿಷಿನ್ ಸೌಂಡ್ ಆಗ್ತಾ ಇತ್ತಲ್ಲ, ಸೊ ಅದಕ್ಕೆ ನಿದ್ದೆ ಬಂದಿಲ್ಲ ಅವನಿಗೆ. ಮನ್ವಿತ್ 6 ಮಂತ್ 5 ಮಂತ್ ಇದ್ದಾಗ ನಾನು ಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಇವಾಗ ಅವನಿಗೆ 3 ವರ್ಷ ಕಂಪ್ಲೀಟ್ ಆಯಿತು. ಸೊ 3 ವರ್ಷ 2 ತಿಂಗಳಾಗ್ತಾ ಬಂದೆ, 3 ವರ್ಷ 3 ತಿಂಗಳಾಯಿತು. ಸೊ ಅವಾಗಿಂದನೂ ನಾನು ಬಿಡ್ತಾ ಇಲ್ಲ, ನಾನು ಹೋಗ್ತಾನೆ ಇದ್ದೀನಿ. ಸೊ ಇವಾಗ ನನ್ನ ವಾರಂಟಿಯರ್ ತೊಗೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲಾನು ಮಾಡ್ತೀವಿ, ಎಲ್ಲಾನು ಮಾಡಲೇಬೇಕು. ವಾರಂಟಿಯರ್ ಅಂತ ಅಂದಮೇಲೆ ಎಲ್ಲಾನು ಅಂದರೆ ಎಲ್ಲಾನು ಮಾಡಬೇಕು. ನಾನು ಎಂಜಲಿನೂ ತೆಗಿತೀನಿ, ಎಲ್ಲಾನು ಮಾಡ್ತೀನಿ. ನನಗೆ ಅದರಲ್ಲೇನೂ ಇಲ್ಲ. ನನಗೆ ಬಾಬಾಗೋಸ್ಕರ ನಾನು ಹೋಗ್ತಾ ಇರೋದು, ಬಾಬಾಗೋಸ್ಕರ ನಾನು ಸೇವೆನ ಸಲ್ಲಿಸ್ತಾ ಇರೋದು. ಸೊ ಅದಕ್ಕೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಅಂದ್ರೆ ದೊಡ್ಡ ಸಕ್ಸಸ್ಸು ಬಾಬಾ ಮತ್ತು ರಾಘವೇಂದ್ರ ಕೊಟ್ಟೆ ಕೊಡ್ತಾರೆ ಅಂತ ನಂಬಿದ್ದೀನಿ. ಸೊ ಏನೋ <laughs> ನಿದ್ದೆ ಬಂದಿಲ್ಲ ಕಂದ ನಿನಗೆ? 11:30 ಚಿನ್ನ.
ಓಕೆ, ಹೇಳ್ತಾ ಹೋದರೆ ನಮ್ಮ ರಾಘವೇಂದ್ರ ಸ್ವಾಮಿಯವ್ರದ್ದು, ಬಾಬಾ ಅವ್ರದ್ದು ತುಂಬ ದೊಡ್ಡ ಲೀಸ್ಟ್ ಇದೆ. ಹೇಳೋಣ ಒಂದ್ಸರಿ ಫ್ರೀ ಇದ್ದಾಗ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಇವಾಗ ನೋಡಿ, ಇಲ್ಲಿ ಕೂಡ ಜಸ್ಟು ಇವತ್ತಿಗೊಂದು ಬ್ಯಾಗ್ ಬಂತು. ಆ್ಯಕ್ಚುಲಿ ಇವಾಗ ಸಂಜೆ ಬಂದಿರೋ ಬ್ಯಾಗ್ ಇದು. ಇವರು ತುಂಬ ಬಟ್ಟೆಗಳಿದೆ, ಸೊ ಅದನ್ನು ಕೂಡ ಆಲ್ಟ್ರೇಷನ್ ಮಾಡಿಕೊಡ್ಬೇಕು. ಸೊ ಆ್ಯಂಡ್ ಒಂದೆರಡು ಬ್ಲೌಸ್ಗಳು, ತುಂಬ ಪ್ರಿಟಿ ಆಗಿರೋ ಒಂದು ಹುಡುಗಿಗೆ ಪ್ರಿಟಿ ಆಗಿರೋ ಬ್ಲೌಸ್ನ ಹೊಲ್ದಿದ್ದೀನಿ. ಸೊ ಚಂದ್ರಿಕಾ ಫ್ರೆಂಡು, ನನ್ನ ಕೂಡ ಸಿಸ್ಟರು ಸುಷ್ಮಾ ಅಂತ. ಸೊ ಅವಳದು ಬ್ಲೌಸ್ ಕೂಡ ತುಂಬ ಚೆನ್ನಾಗಿ, ಅವಳು ಆ್ಯಕ್ಚುಲಿ ಪುಟಾಣಿ ಇದ್ದಾಳೆ, ಸೊ ತುಂಬ ಚೆನ್ನಾಗೇ ಇದ್ದಾಳೆ. ಸೊ ಅವಳಿಗೆ ಸಖತ್ತಾಗಿರೋ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಅವಳು ಬಂದು ನೋಡ್ಕೊಂಡು ಹೋದ್ಲಾಗಲೇ ತುಂಬ ಚೆನ್ನಾಗಿದೆ ಅಕ್ಕ ಅಂತ ಹೇಳಿದ್ಲು. ಸೊ ನನಗೂ ಕೂಡ ಇಷ್ಟ, ಅಂದರೆ ಖುಷಿ ಆಯಿತು ಅವಳು ಹೇಳಿದ್ದಕ್ಕೆ. ಮನೋ ಮಿಷನ್ ಮುಟ್ಬೇಡಕ್ಕಂತ, ಮತ್ತೆ ಸರಿ ಇಲ್ಲ ಅದು, ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನಾಯ್ತಂತಂದರೆ, ಸರ್ವಿಸಿಗೆ ಕೊಟ್ಟಾದಮೇಲೆ ಸರ್ವಿಸಿಂದ ಬಂತು ಮಿಷಿನು. ಮಿಷಿನ್ ಸರ್ವಿಸ್ನ ಬಂದಮೇಲೆ ನಾನು ಪೈಪಿಂಗ್ ತುಂಬ ಚೆನ್ನಾಗಿ ಬರ್ತಿತ್ತು ನಮ್ಮ ಮಿಷಿನಲ್ಲಿ. ಪೈಪಿಂಗ್ ಮಾಡೋಕೆ ಹೋಗ್ತೀನಿ, ಪೈಪಿಂಗೇ ಬರ್ತಾ ಇಲ್ಲ. ಏನಪ್ಪ ಮಾಡೋದು ಅಂತ ತುಂಬ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದೆ. ಬಟ್ ಅದಕ್ಕೆ ಸೆಟ್ಟಿಂಗ್ಸ್ ಎಲ್ಲ ಸಿಗುತ್ತೆ. ಕೈ ಚುಚ್ಚುತ್ತೆ, ಸೂಜಿ ಚುಚ್ಚುತ್ತೆ ಕೈಗೆ, ಹೇಳಿದ್ದೀನಿ ನೋಡು Manu. No no no, don't touch, ಹೇಳಿದ್ದೀನಿ ಮನು. ನೋ, ಮಲಗಿಸ್ಲಾ ಹೋಗಿ, ನಡಿ ಹೋಗೋಣ, ನಡಿ ಮಲಗೋಣ, ನಡಿ ಹೋಗೋಣ, ಹೇಳು. ಮಿಷಿನ್ ಮುಟ್ಬೇಡ ನೀನು. ಪೈಪಿಂಗೇ ಬರ್ತಾ ಇರಲ್ಲ. ಆಮೇಲೆ ಅದಕ್ಕೊಂದು ಸೆಟ್ಟಿಂಗ್ಸ್ ಬರುತ್ತೆ, ಸೆಟ್ಟೇ ಚೇಂಜ್ ಮಾಡಬೇಕು. ಸೊ ಅದನ್ನು ತಂದ್ಕೊಂಡು ನಾನು ಪೈಪಿಂಗ್ ಮಾಡಿದೆ. ಸೊ ಫೈನಲಿ ತುಂಬ ಚೆನ್ನಾಗಿ ಬಂತು ಪೈಪಿಂಗ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ನಾಳೆ ಹಸ್ಬೆಂಡ್ ಬೇಗನೆ ಬರ್ತಾರೆ. ನಂತರ ತಿಂಡಿಗೆ ಏನಾದರೂ ಮಾಡ್ಕೊಡ್ಬೇಕು. ಮಧ್ಯಾಹ್ನ ಊಟ ಇಲ್ಲ, ಅಲ್ಲೇ ಆಗುತ್ತೆ ಆಫೀಸಲ್ಲಿ, ಸಾರಿ ಫ್ಯಾಕ್ಟ್ರಿಲೇ ಆಗುತ್ತೆ ಅವರಿಗೆ ಊಟ. ಬೆಳಗ್ಗೆ ತಿಂಡಿ ಮಾತ್ರ ಇಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಬಿಸಿ ಬಿಸಿಯಾಗಿ ಏನಾರು ಮಾಡ್ಕೊಡ್ತೀನಿ, ತಿಂತಾರೆ. ಏನಾದರೂ ಮಾಡು, ಒಂದು ಉಪ್ಪಿಟ್ಟಾರು ಮಾಡು ಅಂದರು. ಪಾಪ ಅವರಿಗೆ ಅಷ್ಟು ಬೇಗ ಬರುತ್ತೆ. ಏನಾದರೂ ರಾಗಿ ರೊಟ್ಟಿ ಏನಾರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಸಾಲ ರಾಗಿ ರೊಟ್ಟಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಬೇಗ ನನಗೆ ತುಂಬ ಬೇಗನೆ ಮಾಡಬೇಕಲ್ಲ, ಯಾವುದೇ ಥರ ಕ್ಯಾಪ್ಚರ್ ಮಾಡ್ಕೊಳ್ಳೋದಿಲ್ಲ. ಸೊ ನಾಳೆ ನೋಡೋಣ. ಇದೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಅನಿಸುತ್ತೆ, ಯಾಕಂದರೆ ಸ್ವಲ್ಪ ಏನು ಹೇಳ್ತಾರೆ, ಟೈಮ್ ಆಯಿತು ಆ್ಯಕ್ಚುಲಿ. ನಾಳೆ ಮತ್ತೆ ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ನಾಳೆ 5 5 10 12 12 ಬ್ಲೌಸ್ ಬರುತ್ತೆ ಆ್ಯಕ್ಚುಲಿ. ಒಬ್ಬರು 5 ಬ್ಲೌಸು, ಇನ್ನೊಬ್ರು 4 ಬ್ಲೌಸು, ಇನ್ನೊಬ್ರು 3 ಬ್ಲೌಸ್ ಕೊಡೋದಿದೆ. ಸೊ ಅಂದರೆ ಅರ್ಜೆಂಟ್ ಏನಿಲ್ಲ, ನಿಧಾನವಾಗಿ ಹೊಲಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಾನು ನಿಧಾನವಾಗಿ ಹೊಲಿಬೇಕು, ಯಾಕಂದರೆ ಒಬ್ಬಳೇ ಇರೋದು, ಎಲ್ಲ ನಾನೇ ಮಾಡಬೇಕು. ಆ್ಯಂಡ್ ನನ್ನ ಹಸ್ಬೆಂಡ್ ಏನಾರು ಹೆಲ್ಪ್ ಮಾಡಲ ಅಂತಾರೆ. ಪಾಪ ಅವ್ರಿಗೆ ಏನು ಬರಲ್ಲ ಆ್ಯಕ್ಚುಲಿ, ಆಫೀಸಲ್ಲಿ ಕೆಲಸ ಮಾಡಿ ಬರ್ತಿರ್ತಾರಲ್ವ. ಮನ್ವಿತನ್ ಅವನೊಬ್ಬನ ಇಟ್ಕೊಡ್ರಿ ನೀವು, ನಾನು ಅಡುಗೆ ಎಲ್ಲ ಮಾಡಿ ಅವನಿಗೆ ತಿನ್ನಿಸ್ಬಿಟ್ಟು ನಿಮ್ಮ ಕಡೆ ಕೊಡ್ತೀನಿ, ಅವನೊಬ್ಬನ ಇಟ್ಕೊಡ್ರಿ ಸಾಕು. ಮಮ್ಮಿ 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 ಮಮ್ಮಿ. ನನ್ನ ಮಗ ಹೆಂಗಂತಂದರೆ ನಾನೇ ಬೇಕು ಅವನಿಗೆ, ಎಲ್ಲದಕ್ಕೂ ನಾನೇ ಬೇಕು, ಆ ಥರ ಅವನು ಮಮ್ಮಿ ಮಮ್ಮಿ ಅಂತಿರ್ತಾನೆ. ಸೊ ಅವನೊಬ್ಬನ ಇಟ್ಕೊಂಡ್ರೆ ಸಾಕು, ಏನು ಮಾಡೋದು ಬೇಡ ಅಂತಿರ್ತೀನಿ ಅದು ಆ ಥರ. ಸೊ ಬನ್ನಿ, ಓಕೆ, ತುಂಬ ಲ್ಯಾಗ್ ಆಯಿತು, ತುಂಬ ಮಾತಾಡ್ಬಿಟ್ಟೆ ಅನಿಸುತ್ತೆ. ಏನಿಲ್ಲ, ಇರೋದನ್ನೇ ಹೇಳಿದ್ದೀನಿ ಆ್ಯಕ್ಚುಲಿ. ಓಕೆ, ಇವತ್ತು ಮನ್ವಿತಿ ಕತ್ತೆ ಹಾಲು ಕುಡಿಸಿದ್ದು ಆಯಿತು. ಆ್ಯಕ್ಚುಲಿ ಕತ್ತೆ ಹಾಲು ಅಂತಲೇ ಗೊತ್ತಿಲ್ಲ ನೀವು.
ಆಟಾಡ್ತಾ ಇದ್ದ. ಕತ್ತೆ ಹಾಲು ಇಸ್ಕೊಂಡೆ. ಅದು 100 ರುಪೀಸ್ ಒಳಲೆ, ಒಂದು ಒಳಲೆ 100 ರುಪೀಸ್ ಅಂತೆ. 4 ಒಳಲೆ ಕುಡ್ಸಿದ್ದೀನಿ ನಾನು. ಮತ್ತೆ ಇನ್ನು ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ನನ್ನ ಮಗನಿಗೆ ಒಳ್ಳೆದಾರೆ ಸಾಕು, 400 ರುಪೀಸ್ ಹೋದ್ರೂ ಹೋಗಲಿ, ನಾನು ಅದ್ರ ಬಗ್ಗೆ ಟೆನ್ಷನ್ ತೊಗೊಳ್ಳೋದಿಲ್ಲ. ನನ್ನ ಮಗನಿಗೆ ಒಳ್ಳೆದಾರೆ ಸಾಕು ಅಂತ ಹಸ್ಬೆಂಡ್ ಕಾಲ್ ಮಾಡಿ ಕೇಳಿದೆ. ಕುಡ್ಸು ಕುಡ್ಸು ಎಷ್ಟಾರು ಕುಡ್ಸು ಅಂತ ಅಂದರು. ಸೊ ನಾನು ಒಂದು 4 ಒಳ್ಳೆ ತೊಗೊಂಡೆ. ಅವ್ನಿಗೆ ಒಂದು ಸ್ವಲ್ಪ ಕಮ್ಮಿ ಮಾಡಂತಂದರೆ ಹಾಂ ಒಂದು 50 ರೂಪಾಯಿ ಕಮ್ಮಿ ಮಾಡಿದೆ ಅಷ್ಟೇ, 350 ರೂಪಾಯಿ ಆಯಿತು. ಸೊ ಪೇ ಮಾಡಿಬಿಟ್ಟು ಬಂದೆ ಕುಡಿಸ್ಬಿಟ್ಟು. ಸೊ ಅವನಿಗೆ ಹೇಳಿದ ತಕ್ಷಣ ಅದು ಅಂತ ಹೇಳಿದ್ರೆ ಕುಡಿತಿರಲ್ಲ ಅವನು. ಮನು ಹಾಲು ಕುಡಿ ಅಂತ ಅಂದೆ, ಆಟ ಆಡ್ಬೇಕು ಮಮ್ಮಿ ಅಂತ, ಹೋಗುವಂತೆ ಕುಡಿ ಮಗ ಅಂತ, ಕುಡ್ಬಿಟ್ಟು ಹೋಗಬೇಕು ಅಂತ ಅಂದೆ. ಪಟ ಪಟ ಅಂತ ಕುಡಿದ್ಬಿಟ್ಟು ನೀರು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಓಡೋಗ್ಬಿಟ್ಟ ಅವನು. ಸೊ ಕತ್ತೆ ಹಾಲು ಅಂತ ಗೊತ್ತಿಲ್ಲ ಅವನಿಗೆ. ಟೂ ಬೆಟರ್ ಅಂತ ಹೇಳ್ಬೋದು ಕತ್ತೆ ಹಾಲು.
ಕತ್ತೆ
ಇದು 3 ಟೈಮ್ಸ್ ಮನ್ವಿತ್, ಶಟಪ್, 3 ಟೈಮ್ಸ್ ಆಯಿತು ಮನ್ವಿತನ ಕುಡಿಸ್ತಾ ಇದ್ದಿದ್ದು. ಒಂದು 8 ತಿಂಗಳು ಪಾಪು ಇದ್ದಾಗ ಕುಡಿಸಿದ್ದೆ, ಆಮೇಲೆ 1.5 ವರ್ಷ ಆದಾಗ ಕುಡಿಸಿದ್ದೆ, ಇವಾಗ 3.5 ವರ್ಷ ಇವಾಗ ಕುಡಿಸ್ತಾ ಇದ್ದೀನಿ. ಸೊ ಬಂದರೆ ನಾನು ಕುಡಿಸ್ತೀನಿ, ಬಟ್ ನನಗೆ ಬಂದಿರಲಿಲ್ಲ. ಇವತ್ತು ಚೆನ್ನಾಗಿ ಸಿಕ್ಕ, ಸಂಡೇ ಆಗಿರೋದ್ರಿಂದ ನಾನು ಮನೇಲೇ ಇದ್ದೆ, ಬೇರೆ ಸ್ಟಿಚ್ ಮಾಡ್ತಾಯಿದ್ದೆ, ಓಡೋದೆ ಪಟ್ಟಂತ. ಸೊ <laughs> ಹಿಂಗೆ. ಸೊ ಓಕೆ, ಆಮೇಲೆ ಓಕೆ ಅಷ್ಟೇ, ತುಂಬ ಲ್ಯಾಗ್ ಮಾಡೋದು ಬೇಡ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮಾತಾಡೋಣ. ಓಕೆ, ಮತ್ತೆ
ತಪ್ಪಿಗೆ
ಏನ
ಮಾತಲ್ಲಿ ತಪ್ಪಿಸ್ಕೆ ಬಾಬಾ.
ನನ್ನ ಮಗ ನಾ ಏನು ಹೇಳ್ತಾ ಇದ್ರೆ ನಾನು ಇದನ್ನು ಹೇಳ್ತೀನಿ ಅಂತ ಕಂಪ್ಲೀಟ್ ಗೊತ್ತಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಬೇರೆ ಜೊತೆ. ಅದಕ್ಕೆ ನಮಸ್ಕಾರ, take care, love you, bye ಅಂತ ಹೇಳ್ತಿರ್ತಾನಲ್ಲ, ಸೊ ಅದನ್ನು ಅವನೇ ಹೇಳ್ತಾನೆ. ಸೊ ಅದನ್ನೇ ಹೇಳಕ್ಕೆ ಬಂದ ಈಗ ಅವನು, ನಾನು ಸ್ಟಾಪ್ ಮಾಡ್ದಲ್ಲ, ಅವನು ಸ್ಟಾಪ್ ಮಾಡ್ದ ಅಲ್ಲಿಗೆ. ಸೊ ಓಕೆ ಫ್ರೆಂಡ್ಸ್, ತುಂಬ ಲ್ಯಾಗ್ ಮಾಡೋದು ಬೇಡ, ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆ. ಅದಕ್ಕೆ ನಮಸ್ಕಾರ, take care, love you all, bye. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಮ್ಮ.
ಓಕೆನಾ? ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.